ನಮಸ್ಕಾರ ಗೆಳೆಯರಿ, Stock Market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಇವತ್ತು ಒಂದು ಕಂಪನಿಯ ಬೋರ್ಡ್ ಮೀಟಿಂಗ್ ಇತ್ತು, ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ಳಿಕ್ಕೆ. ಫೈನಲಿ ಬೋರ್ಡ್ ಮೀಟಿಂಗ್ ನ ಔಟ್ಕಮ್ ಬಂದಿದೆ. ಕಂಪನಿ ಬೋನಸ್ ಅನ್ನು ಅನೌನ್ಸ್ ಮಾಡಿದ್ಯಾ, ಮಾಡಿದ್ರೆ ಯಾವ ರೇಷಿಯೋದಲ್ಲಿ ಅನೌನ್ಸ್ ಮಾಡಿದೆ, ಹಾಗೆ ಕಂಪನಿ ಇನ್ವೆಸ್ಟ್ಮೆಂಟ್ಗೆ ಹೇಗಿದೆ, ತುಂಬಾನೇ ಇಂಪಾರ್ಟೆಂಟ್. ಬೋನಸ್ ಕೊಡ್ತಿದೆ ಅಂದ ತಕ್ಷಣ ನಾವು ಇನ್ವೆಸ್ಟ್ ಮಾಡ್ಲಿಕ್ಕೆ ಆಗೋದಿಲ್ಲ. ಬಟ್ ಕಂಪನಿ ಯಾವ ರೀತಿ ಈ ಹಿಂದೆ ಪರ್ಫಾರ್ಮ್ ಮಾಡಿದೆ, ಇನ್ವೆಸ್ಟ್ಮೆಂಟ್ಗೆ ಯೋಗ್ಯವಾಗಿದೆಯಾ, ಈ ಎಲ್ಲವನ್ನು ಕೂಡ ನಾವು ಈ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಆಸ್ ಯೂಶುವಲ್ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಸ್ಟಾಕ್ ಅನ್ನು ರೆಕಮೆಂಡ್ ಮಾಡ್ತಿಲ್ಲ, ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋನ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗೆ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲನೂ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ. ನಮಗೆ ಇಂಪಾರ್ಟೆಂಟ್ ಆಗೋದು ಕ್ಯಾಪಿಟಲ್ ಗೇನ್. ಅಂದ್ರೆ ನಾವು ಇನ್ವೆಸ್ಟ್ ಮಾಡಿದ 1 ಲಕ್ಷ 2 ಲಕ್ಷ ಆಗೋದು, 3 ಲಕ್ಷ ಆಗೋದು, 5 ಲಕ್ಷ ಆಗೋದು, 10 ಲಕ್ಷ ಆಗೋದು, ಇದು ಇಂಪಾರ್ಟೆಂಟ್. ಇನ್ ಬಿಟ್ವೀನ್ ಮಧ್ಯದಲ್ಲಿ ಕಂಪನಿ ಬೋನಸ್ ಕೊಡ್ತಾ ಅದನ್ನ ಎಂಜಾಯ್ ಮಾಡ್ಬೇಕಷ್ಟೇ. ಬೋನಸ್ ಕೊಡ್ಲೇಬೇಕು ಅಂತ ಕಂಪನಿಯಲ್ಲೇ ಇನ್ವೆಸ್ಟ್ ಮಾಡ್ತೀವಿ ಅನ್ನೋದು ಅಷ್ಟು ಸರಿಯಾಗೋದಿಲ್ಲ. ಹಾಗೆ ಮಧ್ಯೆ ಡಿವಿಡೆಂಡ್ ಕೊಡ್ತಾ, ಸೊ ಅದು ಕೂಡ ಅಷ್ಟೇ, ಕೊಟ್ರೆ ಖುಷಿ, ಕೊಡ್ಲಿಲ್ಲ ಅಂದ್ರೂ ಖುಷಿನೇ. ಯಾಕೆಂತಂದ್ರೆ ನಮ್ಮ ಕ್ಯಾಪಿಟಲ್ ಬೆಳೆಯೋದು ತುಂಬಾ ಇಂಪಾರ್ಟೆಂಟ್. ಕ್ಯಾಪಿಟಲ್ ಬೆಳೀತಾ ಇದೆಯಾ, ಕಂಪನಿ ಬೋನಸ್ ಡಿವಿಡೆಂಡ್ ಏನು ಕೊಡ್ತಿಲ್ವಾ, it's okay ಅಂತ ಕಂಪನಿ ನಮ್ಗೆ ಈಗಾಗಲೇ ಒಳ್ಳೆ ರಿಟರ್ನ್ ಕೊಡ್ತಾ ಇರುವಾಗ ಸೊ ಕಂಟಿನ್ಯೂ ಮಾಡಬಹುದು. In case bonus, split, dividend ಎಲ್ಲಾನು ಕೊಡ್ತಾ ಇದೆ, ನಮ್ಗೆ ಕ್ಯಾಪಿಟಲ್ ಗೇನ್ ಕೂಡ ಆಗ್ತಾ ಇದೆ ಅಂದ್ರೆ ಅದಿನ್ನು ಡಬಲ್ ತ್ರಿಬಲ್ ಧಮಾಕ. ಬರೀ ಡಿವಿಡೆಂಡ್ ಕೊಡ್ತಿದೆ ಆದ್ರೆ ನಮ್ಗೆ ಕ್ಯಾಪಿಟಲ್ ಗೇನ್ ಇಲ್ಲ ಅಂದ್ರೆ ಸೊ ಅಂತವು ಅಷ್ಟು ಸೂಕ್ತ ಆಗೋದಿಲ್ಲ ಇನ್ವೆಸ್ಟ್ಮೆಂಟ್ಗೆ. ಸೊ ನೋಡೋಣ ಈ ಕಂಪನಿ ಹೇಗಿದೆ ಅಂತ. ಮೊದಲಿಗೆ ಆ ಕಂಪನಿ ಯಾವುದು ಅಂತ ನಾವು ನೋಡೋದಾದ್ರೆ fiem industries limited company ಹೆಸರು. ನಿನ್ನೆ ವಿಡಿಯೋದಲ್ಲಿ ಅಪ್ಡೇಟ್ ಅನ್ನು ಕೊಟ್ಟಿದ್ದೆ, ಇವತ್ತು ಬೋನಸ್ ಬಗ್ಗೆ ಡಿಸಿಷನ್ ತಗೊಳ್ತಿದೆ ಈ ಕಂಪನಿಯನ್ನ ನಿಮ್ಮ ರಡಾರ್ಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಿ ಅಂತ. ಸೊ ಫೈನಲಿ ಔಟ್ಕಮ್ ಬಂದಿದೆ. ಸೊ ಕಂಪನಿಯ ಮಾರ್ಕೆಟ್ ಕ್ಯಾಪ್ ಅನ್ನು ನೋಡಬಹುದು, 3200 ಕೋಟಿ ಮಾರ್ಕೆಟ್ ಕ್ಯಾಪ್ ಇರುವಂತಹ ಕಂಪನಿ. ಸೊ ಮೊದಲಿಗೆ ಬೋನಸ್ ಬಗ್ಗೆ ನೋಡಿಕೊಂಡು ಉಳಿದ ವಿಚಾರಗಳನ್ನ ಡಿಸ್ಕಸ್ ಮಾಡೋಣ. ನಾನು NSE website ಅಲ್ಲಿ ಇದ್ದೀನಿ, ಕಾರ್ಪೊರೇಟ್ ಡಿಸ್ಕ್ಲೋಸರ್ಸ್ ಅಲ್ಲಿ. ಸೊ ಇಲ್ಲಿ ನೋಡಬಹುದು, ಕಂಪನಿ ಸಾಕಷ್ಟು ಫೈಲ್ ಗಳನ್ನ ಇವತ್ತು ಸಬ್ಮಿಟ್ ಮಾಡಿದೆ. ಡೇಟ್ ಕೂಡ ಇಲ್ಲಿದೆ ನೋಡಬಹುದು, ಟೈಮ್ ಕೂಡ ಇದೆ. ಡ್ಯೂರಿಂಗ್ the market ಈ ಅನೌನ್ಸ್ಮೆಂಟ್ ಬಂದಿದೆ. ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಏನ್ ಬಂದಿಲ್ಲ, ಡ್ಯೂರಿಂಗ್ the market ಬಂದಿದೆ. ನೋಡಬಹುದು, 10:50ಕ್ಕೆ ಕಂಪನಿ ಡಾಕ್ಯುಮೆಂಟ್ ಅನ್ನ ಸಬ್ಮಿಟ್ ಮಾಡಿದೆ. ಆಗ ಒಂದು ಸಡನ್ ಜಂಪ್ ಕೂಡ ಕಂಡು ಬಂದಿದೆ ನೋಡಬಹುದು. ಅದರ ನಂತರ ಇಮಿಡಿಯೇಟ್ ಫಾಲ್ ಕೂಡ ಬಂದಿದೆ. ಸೊ ಈ ರೀತಿ ರಿಯಾಕ್ಷನ್ ಈ ಅನೌನ್ಸ್ಮೆಂಟ್ ಬಂದ್ಮೇಲೆ ಕಂಡು ಬಂದಿದೆ. ಸೊ ನೋಡೋಣ, ಈ PDF file ಅನ್ನ ಓಪನ್ ಮಾಡ್ತೀನಿ. ಬೋನಸ್ ಅಂತ ಇದೆ ಈ ಫೈಲ್ ಅನ್ನ ಗೆಳೆಯರು ನೋಡಬಹುದು. Outcome of the board meeting, bonus shares. So ಮೊದಲನೇ point, issuance of bonus shares. Board considered and recommended the issue of bonus shares to the shareholders of the company in the ratio of one bonus equity share of rupees 10 each fully paid up for every one existing equity share. ಅಂದ್ರೆ 1:1 ರೇಷಿಯೋದಲ್ಲಿ ಬೋನಸ್ ಶೇರ್ ಅನ್ನ ಅನೌನ್ಸ್ ಮಾಡಿದೆ ಕಂಪನಿ. ನಿಮ್ಮ ಹತ್ರ ಒಂದು ಶೇರ್ ಇದ್ರೆ ಒಂದು ಶೇರ್ ಬೋನಸ್ ಆಗಿ ಸಿಗ್ತಾ ಇದೆ. ಸೊ ಇಲ್ಲಿ ಯಾವುದೇ ರೀತಿಯ ಕ್ಯಾಲ್ಕುಲೇಷನ್ಸ್ ಸಮಸ್ಯೆ ಇಲ್ಲ, ಒಂದಿದ್ರೆ ಒಂದು ಬೋನಸ್ ಸಿಗುತ್ತೆ. ಸೊ ಡಬಲ್ ಆಗುತ್ತೆ ಶೇರ್ಗಳು. ಹಾಗೆ ಪೋಸ್ಟಲ್ ಬ್ಯಾಲೆಟ್ ಕೂಡ ಬರುತ್ತೆ ಶೇರ್ ಹೋಲ್ಡರ್ಸ್ ಅಪ್ರೂವಲ್ಗೋಸ್ಕರ. ಹಾಗೆ record date for bonus shares. So ಇದು ತುಂಬಾನೇ ಇಂಪಾರ್ಟೆಂಟ್, ಬೋನಸ್ ಇಶ್ಯೂ ಮಾಡ್ಲಿಕ್ಕೆ ರೆಕಾರ್ಡ್ ಡೇಟ್. ಈಗಾಗಲೇ ಕಂಪನಿ ಅದನ್ನು ಕೂಡ ಫಿಕ್ಸ್ ಮಾಡಿದೆ ನೋಡಬಹುದು, February 28, 2024, February 28 record date ಆಗಿದೆ. ಅಂದ್ರೆ ಅದರ ಹಿಂದಿನ ದಿನ ಎಕ್ಸ್ ಡೇಟ್ ಆಗಿರುತ್ತೆ. ರೆಕಾರ್ಡ್ ಡೇಟ್ ನ ಹಿಂದಿನ ದಿನ ಎಕ್ಸ್ ಡೇಟ್ ಆಗುತ್ತೆ. ಸೊ ಈ ಫೆಬ್ರವರಿ ಕ್ಯಾಲೆಂಡರ್ ನೋಡಿದ್ರೆ ನಮಗೆ ಗೊತ್ತಾಗುತ್ತೆ.
ನೋಡೋಣ. ನೋಡ್ಬೋದು, ಫೆಬ್ರವರಿ 2024ರ ಕ್ಯಾಲೆಂಡರ್ ಓಪನ್ ಮಾಡಿದ್ದೀನಿ. 28 ರೆಕಾರ್ಡ್ ಡೇಟ್ ಇರುತ್ತೆ, ಬುಧವಾರ. ಸೊ 27 ಮಂಗಳವಾರ ಎಕ್ಸ್ ಡೇಟ್ ಆಗುತ್ತೆ. ತುಂಬಾ ಜನ ಪ್ರಶ್ನೆ ಮಾಡ್ತೀರಿ, ನಾವೀಗ ಬೈ ಮಾಡಿದ್ರೆ ಬೋನಸ್ ಸಿಗುತ್ತಾ ಅಂತ. ಅದಕ್ಕಾಗಿ ನಾನು ಹೇಳ್ತಾ ಇದ್ದೀನಿ, ಖಂಡಿತ ಸಿಗುತ್ತೆ. ಅಪ್ ಟು 26 ಫೆಬ್ರವರಿ, 26ನೇ ತಾರೀಕು ಫೆಬ್ರವರಿ ಬೈ ಮಾಡಿದ್ರು ಕೂಡ ಬೋನಸ್ ಶೇರ್ ಸಿಗುತ್ತೆ. 27ಕ್ಕೆ ಎಕ್ಸ್ ಡೇಟ್ ಇರುತ್ತೆ, ಅಲ್ಲಿಗೆ ಅಡ್ಜಸ್ಟ್ ಆಗ್ಬಿಡುತ್ತೆ. 27ನೇ ತಾರೀಕಿಂದ ಬೈ ಮಾಡೋರಿಗೆ ಯಾರಿಗೂ ಸಿಗೋದಿಲ್ಲ ಬೋನಸ್ ಶೇರ್ಸ್. ಸೊ ಅಲ್ಲಿ ಪ್ರೈಸ್ ಅಡ್ಜಸ್ಟ್ ಕೂಡ ಆಗ್ಬಿಟ್ಟಿರುತ್ತೆ. ಸೊ ಅಪ್ ಟು 26 ಫೆಬ್ರವರಿವರೆಗೂ ಬೈ ಮಾಡೋರ್ಗೂ ಕೂಡ ಬೋನಸ್ ಶೇರ್ ಸಿಗುತ್ತೆ. ನಾನು ಈಗಾಗಲೇ ಸಾಕಷ್ಟು ಸಲ ಹೇಳಿದ್ದೀನಿ, ಬೋನಸ್ ಕೊಡ್ತಿದೆ ಅನ್ನೋ ಕಾರಣಕ್ಕೆ ನಾವು ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನ ತಗೊಳ್ಬಾರ್ದು, ಕಂಪನಿಯ ಬಿಸ್ನೆಸ್ ಅನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ಬೇಕು ಅಂತ. ಸೊ ನಾನು ಹಾಗಾಗಿನೇ ಮೊದಲಿಗೆ ಹೇಳಿದ್ದು, ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಇವೆಲ್ಲ ಕೂಡ ಊಟದಲ್ಲಿ ಹಪ್ಪಳ ಸಂಡಿಗೆ ಉಪ್ಪಿನಕಾಯಿ ಇದ್ದಾಗೆ, side dishes, main course capital gain. So ನಾವು ಇನ್ವೆಸ್ಟ್ ಮಾಡಿದ ಹಣ ಚೆನ್ನಾಗಿ ಬೆಳೀತಾ ಇದೆಯಾ? ಇನ್ ಕೇಸ್ ಒನ್ ಇಯರ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 67% ಬೆಳೆದಿದೆ, ಪರವಾಗಿಲ್ಲ. ಸೊ 1492 ಇದ್ದಂತ ಶೇರು ಈಗ 2493ಕ್ಕೆ ಬಂದಿದೆ. ಇದು ಇಂಪಾರ್ಟೆಂಟ್ ನಮಗೆ, ಇದು ಕ್ಯಾಪಿಟಲ್ ಗೇನ್ ಇಂಪಾರ್ಟೆಂಟ್. ಹಾಗೆ 5 ಇಯರ್ಸ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ 390%, ಇದು ಕೂಡ ಒಳ್ಳೆ ಲಾಭವನ್ನು ಕೊಟ್ಟಿದೆ 5 ಇಯರ್ಸ್ ಅಲ್ಲೂ ಕೂಡ. ಸೊ ಇದು ಇಂಪಾರ್ಟೆಂಟ್. ಬೋನಸ್, ಸ್ಪ್ಲಿಟ್, ಡಿವಿಡೆಂಡ್ ಕೊಡುತ್ತಾ ಇಲ್ವೋ, ನಾವು ಇನ್ವೆಸ್ಟ್ ಮಾಡಿದ ಹಣ 5 ಪಟ್ಟಾಗಿದೆ, ಇದು ತುಂಬಾ ಇಂಪಾರ್ಟೆಂಟ್. ಸೊ ಇಲ್ಲಿ 5 ಪಟ್ಟಿಲ್ಲ, ನಾವು ಇನ್ವೆಸ್ಟ್ ಮಾಡಿದ ಅಷ್ಟೇ ದುಡ್ಡಿದೆ, ಮಧ್ಯೆ ಬೋನಸ್ ಕೊಟ್ಟಿದೆ, ಡಿವಿಡೆಂಡ್ ಕೊಟ್ಟಿದೆ ಅಂದ್ರೆ ಸೊ ಅಲ್ಲೇನು ಅಷ್ಟು ದೊಡ್ಡ ಲಾಭ ಏನಾಗಿರೋದಿಲ್ಲ. ಯಾಕಂದ್ರೆ ನಾವು ಇನ್ವೆಸ್ಟ್ ಮಾಡಿದ ಹಣ ಅಲ್ಲೇ ಇರುತ್ತೆ. ಇಲ್ಲಿ ಹಂಗಾಗಿಲ್ಲ, 5 ಪಟ್ಟು ಬೆಳೆದಿದೆ, ಅಂದ್ರೆ 1 ಲಕ್ಷ 5 ಲಕ್ಷ ಆಗಿದೆ. ಹಾಗೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ ಮ್ಯಾಕ್ಸಿಮಮ್ ಪರ್ಫಾರ್ಮೆನ್ಸ್ ಅನ್ನು ನೋಡಬಹುದು. ಈ ರೀತಿ ಪರ್ಫಾರ್ಮೆನ್ಸ್ ಇದೆ. 2016ರಿಂದ ಡೌನ್ ಅಲ್ಲಿ ಇದ್ದಂತಹ ಕಂಪನಿ 2020ರ ನಂತರ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡಿದೆ. ಸೊ ಈ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅದು ತುಂಬಾನೇ ಇಂಪಾರ್ಟೆಂಟ್. ಯಾಕಂದ್ರೆ fiem industries ಅಂದ ತಕ್ಷಣ ಗೊತ್ತಾಗೋದಿಲ್ಲ, ಯಾಕಂದ್ರೆ ಹೆಸರಲ್ಲೇನು ಕಂಪನಿ ಯಾವ ಬಿಸ್ನೆಸ್ ಮಾಡುತ್ತೆ ಅನ್ನೋದು ಅರ್ಥ ಮಾಡ್ಕೊಳ್ಳಿಕ್ ಆಗೋದಿಲ್ಲ, ಆ ತರ ಇದೆ. ಸೊ ಬನ್ನಿ ನೋಡೋಣ, ಫಸ್ಟ್ ಕಂಪನಿಯ ಬಿಸ್ನೆಸ್ ಅನ್ನು ನೋಡ್ಕೊಂಡು ಆಮೇಲೆ balance sheet, profit and loss account ಎಲ್ಲ ಕೂಡ ಚೆಕ್ ಮಾಡೋಣ. ಕ್ಲಿಯರ್ ಕಂಪನಿಯ ವೆಬ್ಸೈಟ್ ಅಲ್ಲಿ ಇದೀನಿ ನಾನೀಗ. ಸೊ ಕಂಪನಿ ಏನ್ ಬಿಸ್ನೆಸ್ ಮಾಡುತ್ತೆ ಅನ್ನೋದನ್ನ ಈಸಿಯಾಗಿ ಅರ್ಥ ಮಾಡ್ಕೊಳ್ಬಹುದು. ಆಟೋಮೋಟಿವ್ ಲೈಟಿಂಗ್, ಸೊ ಎಲ್ಲಾನು ಕೂಡ ಲೈಟ್ಸ್ ಪಿಕ್ಚರ್ ಇದೆ ನೋಡಬಹುದು. ರೇರ್ ವ್ಯೂ ಮಿರರ್ಸ್ ಅನ್ನು ಕೂಡ ಮ್ಯಾನುಫ್ಯಾಕ್ಚರ್ ಮಾಡುತ್ತೆ. ಸೊ ಇಲ್ಲಿ ನೋಡಬಹುದು, "We manufacture products with world class quality." So ಅದರಲ್ಲಿ ನಾವು ಸ್ವಲ್ಪ ಪ್ರಾಡಕ್ಟ್ ಗೆ ಬಂದ್ರೆ ನೋಡಬಹುದು ನೀವು ಇಲ್ಲಿ, automotive division LED luminaires. So ಈ ಲೈಟಿಂಗ್ಸ್ ಅನ್ನ ಮ್ಯಾನುಫ್ಯಾಕ್ಚರ್ ಮಾಡುವಂತ ಕಂಪನಿ, ಎಸ್ಪೆಷಲಿ ಆಟೋ ಎನ್ಸಿಲರೀಸ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಕಂಪನಿ. ಹಾಗೆ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ ಗಳನ್ನ ನೋಡಬಹುದು ಎಲ್ಲೆಲ್ಲಿದೆ ಅಂತ. ಹರಿಯಾಣದಲ್ಲಿದೆ, ತಮಿಳುನಾಡಲ್ಲಿದೆ, ಕರ್ನಾಟಕದಲ್ಲಿದೆ, ಹಿಮಾಚಲ್ ಪ್ರದೇಶ್, ರಾಜಸ್ಥಾನ್. ಕರ್ನಾಟಕದಲ್ಲಿ ಎಲ್ಲಿದೆ ಅಂತ ನೋಡೋದಾದ್ರೆ ಮೈಸೂರಲ್ಲಿದೆ, ಹಾಗೆ ಗುಜರಾತ್ ಅಲ್ಲೂ ಕೂಡ ಇದೆ. ಸೊ ಆರು ರಾಜ್ಯಗಳಲ್ಲಿ ಕಂಪನಿ ತನ್ನ ಮ್ಯಾನುಫ್ಯಾಕ್ಚರಿಂಗ್ ಪ್ಲಾಂಟ್ಸ್ ಅನ್ನು ಹೊಂದಿದೆ. ಪ್ರಾಡಕ್ಟ್ಸ್ ಅಲ್ಲಿ ಸ್ವಲ್ಪ ಆಟೋಮೋಟಿವ್ ಲೈಟಿಂಗ್ಸ್ ಅಲ್ಲಿ ನೋಡೋದಾದ್ರೆ, ಸೊ ಇಲ್ಲಿ ನೋಡಬಹುದು, ವೇರಿಯಸ್ ಲೈಟ್ಸ್ ಇದೆ, ಟೂ ವೀಲರ್ ಗೆ ಸಂಬಂಧಪಟ್ಟಂತವು, next four wheeler, car, bus, commercial vehicles ಎಲ್ಲ ಇದೆ. ಸೊ ಈ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ company, rear view mirrors. Interest ಇರೋರು ಕಂಪನಿಯನ್ನ ಸ್ಟಡಿ ಮಾಡಬಹುದು. ಹಾಗೆ ಕಂಪನಿಯ ಬ್ಯಾಲೆನ್ಸ್ ಶೀಟ್ ಗೆ ನಾವು ಬರೋದಾದ್ರೆ ರಿಸರ್ವ್ಸ್ ಅನ್ನ ನೋಡಬಹುದು. 746 ಕೋಟಿ ರಿಸರ್ವ್ಸ್ ಇದೆ. ಸೊ ಕಂಪನಿ ರಿಸರ್ವ್ಸ್ ಬೆಳೆದಿದೆ, ಅದನ್ನ ಕ್ಲಿಯರ್ ಆಗಿ ನಾವಿಲ್ಲಿ ನೋಡಬಹುದು. ವರ್ಷದಿಂದ ವರ್ಷಕ್ಕೆ ಇಂಪ್ರೂವ್ ಆಗ್ತಾ ಇದೆ. ಹಾಗೆ ಸಾಲ ತುಂಬಾನೇ ಇಂಪಾರ್ಟೆಂಟ್ ನೋಡಬಹುದು. ಡೆಟ್ ಫ್ರೀ ಕಂಪನಿ. ಹಿಂದೆ ಸಾಲ ಇತ್ತು 92, 98ರಿಂದ 58 ಆಯ್ತು, 58ರಿಂದ 21ಕ್ಕೆ ಬಂತು, 21ರಿಂದ 7.5, ಈಗ 0 ಆಯ್ತು. ಸೊ ಇದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಇದು ಒಳ್ಳೆ ಸೈನ್ ಅಂತ ಹೇಳ್ಬೋದು. ಯಾಕಂದ್ರೆ ಕಂಪನಿ ಸ್ಲೋ ಆಗಿ ಸಾಲವನ್ನ ತೀರಿಸಿ ಈಗ ಡೆಟ್ ಫ್ರೀ ಕಂಪನಿ ಆಗಿದೆ, ಸಾಲ ಮುಕ್ತ ಕಂಪನಿ ಆಗಿದೆ.
ಶಾರ್ಟ್ ಟರ್ಮ್ ಅಲ್ಲೂ ಕೂಡ ಯಾವುದೇ ರೀತಿಯ ಸಾಲ ಇಲ್ಲ, ನೋಡಬಹುದು. ಹಾಗೆ ನಾವು ಕ್ಯಾಶ್ ಈಕ್ವಲೆಂಟ್ಸ್ಗೆ ಬರೋದಾದ್ರೆ 180 ಕೋಟಿ ಕ್ಯಾಶ್ ಕೂಡ ಇದೆ ಕಂಪನಿಯ ಕೈಯಲ್ಲಿ. ಸೊ ಬ್ಯಾಲೆನ್ಸ್ ಶೀಟ್ ಅಂತೂ ತುಂಬಾನೇ ಚೆನ್ನಾಗಿದೆ. ಸಣ್ಣ ಕಂಪನಿ ಆಗಿದ್ರು ಕೂಡ 5 ಸ್ಟಾರ್ ಬ್ಯಾಲೆನ್ಸ್ ಶೀಟ್ ಅನ್ನ ಮೇಂಟೈನ್ ಮಾಡಿದೆ ಅಂತ ಹೇಳ್ಬೋದು, ಕೆಲವೊಂದು ಪ್ಯಾರಾಮೀಟರ್ಸ್ ಅನ್ನ ನೋಡಿದ್ಮೇಲೆ. ಸೊ ಬ್ಯಾಲೆನ್ಸ್ ಶೀಟ್ ಚೆನ್ನಾಗಿದೆ. ಹಾಗೆ ಕಂಪನಿಯ ಪ್ರಾಫಿಟ್ ಅಂಡ್ ಲಾಸ್ ಅಕೌಂಟ್ ಹೇಗಿದೆ ಅಂತ ನಾವು ನೋಡೋದಾದ್ರೆ 2012ರಿಂದ ಡೇಟಾ ಇದೆ, ನೋಡಬಹುದು. 535ರಿಂದ ಶುರುವಾಗಿ 600, 700, 800, 900, 1000, 1200, 1400, ಇಲ್ಲಿ ಸ್ವಲ್ಪ ಕಡಿಮೆ ಆಯಿತು 2020ಯಲ್ಲಿ 1300, ಮತ್ತೆ 21 ಕಡಿಮೆ 1200, 1572, ಈಗ 1800, 1862. ಕೋವಿಡ್ ಇಯರ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಬಿಟ್ಟರೆ ಕನ್ಸಿಸ್ಟೆಂಟ್ ಆಗಿ ಕಂಪನಿ ಪರ್ಫಾರ್ಮ್ ಮಾಡಿದೆ. ಹಾಗೆ ಆಪರೇಟಿಂಗ್ ಪ್ರಾಫಿಟ್ ಕೂಡ ನೋಡಬಹುದು. ಇಲ್ಲೂ ಕೂಡ ಕನ್ಸಿಸ್ಟೆನ್ಸಿ ಕಂಡು ಬರುತ್ತೆ. ಸೊ ಇಲ್ಲಿ ಎಕ್ಸೆಪ್ಷನ್ 21 ಅಂಡ್ 2020, ಅವುಗಳನ್ನ ಬಿಟ್ಟು ನಾವು ನೋಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಕಂಪನಿಯ ಆಪರೇಟಿಂಗ್ ಪ್ರಾಫಿಟ್ ಅಲ್ಲಿ. ಹಾಗೆ ನೆಟ್ ಪ್ರಾಫಿಟ್ ಕೂಡ ನೋಡಬಹುದು, 28, 37, 42, 57, 33, 53, 56, 75, 47, 94, 140, 149. ಸೊ ಮಧ್ಯೆ ಕೆಲವು ಕಡೆ ಸ್ವಲ್ಪ ಡೌನ್ ಇರಬಹುದು, ಬಟ್ ಮ್ಯಾಕ್ಸಿಮಮ್ ಕನ್ಸಿಸ್ಟೆನ್ಸಿಯನ್ನ ಮೇಂಟೈನ್ ಮಾಡಿದೆ ಕಂಪನಿ. ಸೊ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ. ಈ ರೀತಿ ಪರ್ಫಾರ್ಮೆನ್ಸ್ ಇದ್ರೂ ಕೂಡ ಸ್ಟಾಕ್ ಪ್ರೈಸ್ ಅಲ್ಲಿ ಈ ಡೌನ್ ಫಾಲ್ ಇದೆ, ನೋಡಬಹುದು. ಸೊ ಇಂತಹ ಸಮಯದಲ್ಲಿ ಹೋಲ್ಡ್ ಮಾಡೋದು ತುಂಬಾ ಕಷ್ಟ ಆಗುತ್ತೆ. ಯಾಕಂದ್ರೆ ವರ್ಷಾನುಗಟ್ಟಲೆ, ಒಂದಿನ ಎರಡು ದಿನ ಅಲ್ಲ, 2016ರಿಂದ 20ರವರೆಗೂ ಕೂಡ ಆಲ್ಮೋಸ್ಟ್ 4 ವರ್ಷ ಅಂಡರ್ ಪರ್ಫಾರ್ಮ್ ಮಾಡಿದೆ. ಆಟೋ ಸೆಕ್ಟರ್ ಆಗ ಅಂಡರ್ ಪರ್ಫಾರ್ಮ್ ಮಾಡಿತ್ತು. ಇದು ಕೂಡ ಆಟೋ ಆನ್ಸಿಲರಿ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡೋದ್ರಿಂದ ಈ ಕಂಪನಿ ಕೂಡ ಅಂಡರ್ ಪರ್ಫಾರ್ಮ್ ಮಾಡಿದೆ. ಅದನ್ನ ನಾವಿಲ್ಲಿ ಕ್ಲಿಯರ್ ಆಗಿ ನೋಡಬಹುದು. ಹಾಗೆ ROE ನೋಡಬಹುದು, ಡಬಲ್ ಡಿಜಿಟಲ್ ಇದೆ, 15, 15, 15 ಇದೆ. ಲಾಸ್ಟ್ ಇಯರ್ ಮಾತ್ರ 20 ಇದೆ. CAGR ಚೆನ್ನಾಗಿದೆ, ಯಾಕಂದ್ರೆ ಒಳ್ಳೆ ರಿಟರ್ನ್ಸ್ ಇದೆ ಈಗ. ಸೊ ಹಾಗಾಗಿ CAGR ಒಳ್ಳೆ ಪ್ರಮಾಣದಲ್ಲಿ ನೋಡ್ಲಿಕ್ಕೆ ಸಿಗುತ್ತೆ. ಪ್ರಾಫಿಟ್ ಗ್ರೋತ್ ಕೂಡ ನೋಡಬಹುದು, ಡಬಲ್ ಡಿಜಿಟಲ್ ಇದೆ, ಚೆನ್ನಾಗಿದೆ. ಸೇಲ್ಸ್ ಅಲ್ಲಿ TTM ಸ್ವಲ್ಪ ಕಡಿಮೆ ಇದೆ, 3 ಇಯರ್ಸ್ ಚೆನ್ನಾಗಿದೆ, 5 ಇಯರ್ಸ್ 8 ಇದೆ, 10 ಇಯರ್ಸ್ ಅಲ್ಲಿ 12 ಇದೆ. ಸೊ ಇದನ್ನ ಸ್ವಲ್ಪ ಕಂಪನಿ ಇಂಪ್ರೂವ್ ಮಾಡ್ಕೊಳ್ಬೇಕಾಗುತ್ತೆ ಸೇಲ್ಸ್ ಗ್ರೋತ್ ಅನ್ನ. ಸೊ ಇದನ್ನ ಇಂಪ್ರೂವ್ ಮಾಡ್ಕೊಂಡ್ರೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು ಈ ಕಂಪನಿಯಲ್ಲಿ. ಹಾಗೆ ನಾವು ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಗೆ ಬಂದ್ರೆ 66% ಪ್ರಮೋಟರ್ ಹೋಲ್ಡಿಂಗ್ ಇದೆ. FIIs 2.5% ಹತ್ರ ಇದ್ದಾರೆ, DIIs 0.80% ಇದ್ದಾರೆ, ಪಬ್ಲಿಕ್ 30% ಹೋಲ್ಡಿಂಗ್ ಇದೆ. ಸೊ ಅಂತ ಡೀಸೆಂಟ್ ಶೇರ್ ಹೋಲ್ಡಿಂಗ್ ಪ್ಯಾಟರ್ನ್ ಅಂತ ಹೇಳಲಿಕ್ಕೆ ಆಗೋದಿಲ್ಲ. FIIs ಇತ್ತೀಚೆಗೆ ಸ್ವಲ್ಪ ಪ್ರಾಫಿಟ್ ಬುಕ್ ಅನ್ನ ಮಾಡಿದರೆ ನೋಡಬಹುದು, 10.78 ಇದ್ದವರು ಈಗ 2.32ಕ್ಕೆ ಬಂದಿದ್ದಾರೆ. DIIs ಸ್ವಲ್ಪ ಗಮನ ಕೊಡ್ತಿದ್ದಾರೆ ಈ ಕಂಪನಿ ಕಡೆ ಈಗ. ಸೊ ಸಣ್ಣ ಕಂಪನಿ ಆಗಿರೋದ್ರಿಂದ ಯೂಶಲಿ FIIs DIIs invest ಮಾಡೋದಿಲ್ಲ. So business wise fiem industries ಅಂತ ನೆಗೆಟಿವ್ಸ್ ಏನು ಮೇಲ್ನೋಟಕ್ಕೆ ಕಾಣೋದಿಲ್ಲ. ಸೊ ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು ಈ ಕಂಪನಿಯನ್ನು. ಸೊ PE ratio ನೋಡೋರು ಅದನ್ನು ಕೂಡ ನೋಡಬಹುದು, 22 ಇದೆ. ಸೊ ಹಾಗೆ PE ratio ನೋಡಿ ಇನ್ವೆಸ್ಟ್ ಮಾಡೋರು ಒಂದು ವಿಚಾರವನ್ನ ಗಮನದಲ್ಲಿಟ್ಕೊಂಡಿರ್ಬೇಕು. ಬರೀ ಕಂಪನಿ PE ನೋಡಿ ಡಿಸಿಷನ್ ತಗೊಂಡ್ರೆ ನೀವು ರಾಂಗ್ ಡಿಸಿಷನ್ ಅನ್ನ ತಗೊಳ್ಬಹುದು. ಯೂಶಲಿ ಕಂಪನಿ PE ನೋಡಿದ್ಮೇಲೆ ನೀವು ಇಂಡಸ್ಟ್ರಿ PE ಕೂಡ ನೋಡಿ ಕಂಪೇರ್ ಮಾಡಬೇಕಾಗುತ್ತೆ, ಕಂಪನಿ ಓವರ್ ವ್ಯಾಲ್ಯೂಡ ಅಂಡರ್ ವ್ಯಾಲ್ಯೂಡ ಅಂತ ತಿಳ್ಕೊಳ್ಳಿಕ್ಕೆ. ಸೊ ಇಲ್ಲಿ ನೋಡಬಹುದು, ಇಂಡಸ್ಟ್ರಿ PE 32.8 ಇದೆ. ಸೊ ಹಂಗ್ ನೋಡಿದ್ರೆ ಸ್ಟಾಕ್ PE 22 ಇದೆ. ಸೊ ಸ್ಟಿಲ್ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಸಮ್ ಟೈಮ್ಸ್ ಕೆಲವೊಂದು ಸೆಕ್ಟರ್ ನ ಸ್ಟಾಕ್ ಗಳ PE check ಮಾಡಿದ್ರೆ 30, 40, 50 ಹಿಂಗಿರುತ್ತೆ. ಆಗ ನಾವು ಇಮಿಡಿಯೇಟ್ಲಿ ಅದನ್ನ ಓವರ್ ವ್ಯಾಲ್ಯೂಡ್ ಅಂತ ಡಿಸೈಡ್ ಮಾಡ್ಲಿಕ್ಕೆ ಆಗೋದಿಲ್ಲ. ಅದರ ಇಂಡಸ್ಟ್ರಿ PE ಕೂಡ ಚೆಕ್ ಮಾಡಬೇಕಾಗುತ್ತೆ. ಸೊ ಇಂಡಸ್ಟ್ರಿ PE check ಮಾಡಿದ್ರೆ ಅದು ಕೂಡ ಸೇಮ್ ರೇಂಜ್ ಅಲ್ಲಿ ಏನಾದ್ರೂ ಇದ್ರೆ ಸ್ಟಿಲ್ ಅದನ್ನ ನಾವು ಓವರ್ ವ್ಯಾಲ್ಯೂಡ್ ಅಂತ ಕನ್ಸಿಡರ್ ಮಾಡ್ಲಿಕ್ಕೆ ಆಗೋದಿಲ್ಲ. In case industry PE stock PE ಗಿಂತ ಜಾಸ್ತಿ ಇದೆ ಅಂತಂದ್ರೆ ಆಗ ಆ ಸ್ಟಾಕ್ ಅನ್ನ ಅಂಡರ್ ವ್ಯಾಲ್ಯೂಡ್ ಅಂತಾನೆ ಕನ್ಸಿಡರ್ ಮಾಡ್ತಾರೆ. ಸೊ ಈ ರೀತಿ ಕೂಡ ವೇರಿಯೇಷನ್ಸ್ ಇರುತ್ತೆ. ಸೊ ಬರೀ ಸ್ಟಾಕ್ PE ಅಷ್ಟೇ ಇಂಪಾರ್ಟೆಂಟ್ ಆಗೋದಿಲ್ಲ, ಇಂಡಸ್ಟ್ರಿ PE ಕೂಡ ಚೆಕ್ ಮಾಡಿದ್ರೆ ಸೊ ನಮ್ಗಿನ್ನೂ ಬೆಟರ್ ಪಿಕ್ಚರ್ ಸಿಗುತ್ತೆ. ಸೊ ನಾನಂತೂ ಇವುಗಳನ್ನ ನೋಡಿ ಡಿಸಿಷನ್ ತಗೊಳ್ಳೋದಿಲ್ಲ, ಕಂಪನಿಯಲ್ಲಿ ಇರುವಂತಹ ಅಪಾರ್ಚುನಿಟಿ ಅಥವಾ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡಿ ಇನ್ವೆಸ್ಟ್ಮೆಂಟ್ ಡಿಸಿಷನ್ ಅನ್ನು ತಗೊಳ್ತೀನಿ. ಬಟ್ ಕೆಲವರು PE ನೋಡಿ ಡಿಸಿಷನ್ ತಗೊಳ್ತಾರೆ. ಸೊ ನಾನು ಕೂಡ ನೋಡ್ತೀನಿ, ನೋಡಲ್ಲ ಅಂತಲ್ಲ. ಬಟ್ ಕಂಪನಿಯಲ್ಲಿ ಎಷ್ಟು ಅಪಾರ್ಚುನಿಟಿ ಇದೆ ಅದು ಇಂಪಾರ್ಟೆಂಟ್ ಮ್ಯಾಟರ್ ಆಗುತ್ತೆ ಇನ್ವೆಸ್ಟ್ ಮಾಡುವಾಗ. ಸೊ ಗ್ರೋತ್ಗೆ ನಾವು ಹೆಚ್ಚಿನ ಆದ್ಯತೆಯನ್ನ ಕೊಡಬೇಕಾಗುತ್ತೆ. ಸೊ ಹಾಗಾಗಿನೇ ಕೆಲವೊಂದು 800 900 ಇರೋ ಅಂತ ಕಂಪನಿಗಳಲ್ಲಿ ಇನ್ವೆಸ್ಟ್ ಮಾಡಿದ್ದೀನಿ. ಅಂದ್ರೆ PE ratio ನಾನು ಹೇಳ್ತಾ ಇರೋದು, ಪ್ರೈಸ್ ಅಲ್ಲ. 800 900 PE ಇದ್ದಂತ ಕಂಪನಿಯಲ್ಲೂ ಕೂಡ ನಾನು ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಂಡಿದ್ದೀನಿ. ಯಾಕಂದ್ರೆ ಆ ಕಂಪನಿಯಲ್ಲಿ ಇರುವಂತ ಗ್ರೋತ್ ಅಪಾರ್ಚುನಿಟಿಯನ್ನ ನೋಡಿ. ಹಾಗಂತ ಎಲ್ಲಾನು ಜಾಸ್ತಿ PE ಇರುವಂತ ಕಡೆನೆ ಅಪಾರ್ಚುನಿಟಿ ಇರೋದಿಲ್ಲ, ಬಟ್ ಅದೊಂದೇ ಇನ್ವೆಸ್ಟ್ಮೆಂಟ್ ಡಿಸಿಷನ್ಗೆ ಕಾರಣ ಆಗಬಾರ್ದು. ಸೊ ಇದು ಇಂಪಾರ್ಟೆಂಟ್. ಯಾವ್ದೋ ಒಂದು ಪ್ಯಾರಾಮೀಟರ್ ನೋಡಿದ್ರೆ ನಮಗೆ ಕ್ಲಿಯರ್ ಪಿಕ್ಚರ್ ಸಿಗೋದಿಲ್ಲ, ಸಾಕಷ್ಟು ವಿಚಾರಗಳನ್ನ ತಿಳ್ಕೊಳ್ಬೇಕಾಗುತ್ತೆ. ಸೊ ಅದರ ನಂತರ ನಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಕಂಪನಿ ಬಗ್ಗೆ. ಸೊ ಆಗ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿಕ್ಕೆ ಸಹಾಯ ಆಗುತ್ತೆ ಅದು. ಆಗ ನಮಗೆ ಒಳ್ಳೆ ರಿಟರ್ನ್ಸ್ ಕೂಡ ಸಿಗೋ ಸಾಧ್ಯತೆಗಳು ಜಾಸ್ತಿ ಇರುತ್ತೆ. ಸೊ ಸ್ಟಡಿ ಮಾಡಿ ಕಂಪನಿಯನ್ನ. ಈಗಾಗಲೇ ನಾನು ಹೇಳಿದ್ದೀನಿ ಯಾರಿಗೆಲ್ಲ ಬೋನಸ್ ಶೇರ್ ಸಿಗುತ್ತೆ ಅಂತ. ಬಟ್ ಸ್ಟಡಿ ಮಾಡಿ, ಇನ್ ಕೇಸ್ ಇಲ್ಲಿ ನಿಮಗೆ ಈ ಕಂಪನಿಯಲ್ಲಿ ಬೆಟರ್ ಅಪಾರ್ಚುನಿಟೀಸ್ ಇದೆ, ಕಂಪನಿ ಬೆಳಿಲಿಕ್ಕೆ ಒಳ್ಳೆ ರಿಟರ್ನ್ಸ್ ಕೊಡ್ಲಿಕ್ಕೆ ಅಂತ ಅನ್ಸಿದ್ರೆ ಅದರ ನಂತರ ಇನ್ವೆಸ್ಟ್ಮೆಂಟ್ ಡಿಸಿಷನ್ ತಗೊಳ್ಳಿ. ಇಲ್ಲ ಅಂದ್ರೆ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಿ. ಬರೀ ಬೋನಸ್ ಶೇರ್ ಸಿಗುತ್ತೆ ಅನ್ನೋ ಕಾರಣಕ್ಕೆ ಇನ್ವೆಸ್ಟ್ ಮಾಡಬೇಡಿ. ಸರಿ ಗೆಳೆಯರೆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.